ಖಾಸಗಿ ಕಂಪನಿಯ ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಟೇಲಸ್ ಕಂಪನಿಯ ವತಿಯಿಂದ ವರ್ಕ್ ಫ್ರಮ್ ಹೋಮ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಅದರ ಹಿನ್ನೆಲೆಗಳನ್ನು ನೋಡೋಣ. ಟೇಲಸ್ ಕಂಪನಿ ಒಂದು ಕೆನಡಾದ ಕಂಪನಿಯಾಗಿದೆ. ಅದು ಗ್ರಾಹಕರಿಗೆ IT ಸೇವೆ, ಸಾಫ್ಟ್ವೇರ್ ಸೇವೆ, ವ್ಯಾಪಾರ ಪ್ರಕ್ರಿಯೆ, ಹೊರಗುತ್ತಿಗೆ ಸೇವೆಗಳನ್ನು ಒಳಗೊಂಡಿದೆ. 2005ರಲ್ಲಿ ಇದರ ಸ್ಥಾಪನೆ ಆಯಿತು. ಇದು ಉತ್ತರ ಮತ್ತು ಮಧ್ಯ ಅಮೆರಿಕ, ಯುರೋಪ್, ಆಫ್ರಿಕಾ ಮತ್ತು ಏಷ್ಯಾದಂತಹ ಖಂಡಗಳಲ್ಲಿ ಇದರ ವಿತರಣಾ ಕೇಂದ್ರಗಳಿದೆ. ಇದರ ಪ್ರಧಾನ ಕಚೇರಿ ಕೆನಡಾದ ವ್ಯಾಂಕೋವರ್ ಪ್ರದೇಶದಲ್ಲಿದೆ. ಜೇಸನ್ ಮ್ಯಾಕ್ಡೊನೆಲ್ ಆಕ್ಟಿಂಗ್ ಟೇಲಸ್ ಡಿಜಿಟಲ್ನ ಒಂದು CEO ಮತ್ತು ಅಧ್ಯಕ್ಷರಾಗಿದ್ದಾರೆ. ಈಗ ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಕಂಪನಿಯ ಹೆಸರು ಟೇಲಸ್ ಅಂತ. ಹುದ್ದೆಗಳ ಸಂಖ್ಯೆ ಎಷ್ಟೆಂಬುದಾಗಿ ಹೇಳಿಲ್ಲ. ಉದ್ಯೋಗ ಸ್ಥಳ ವರ್ಕ್ ಫ್ರಮ್ ಹೋಮ್. ಹುದ್ದೆಯ ಹೆಸರು ಡೇಟಾ ಅನಲಿಸ್ಟ್ ಅಂತ. ವಿದ್ಯಾ ಅರ್ಹತೆಗಳು 10th ಓದಿರೋರು, 12th ಓದಿರೋರು, ಡಿಗ್ರಿ ಓದಿರೋರು ಹಾಗೆ ಡಿಪ್ಲೊಮೊ ಓದಿರೋರು ಕೂಡ ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದರೆ $3 ಪ್ರತಿ ಗಂಟೆ. ಅದು ಇಂಡಿಯನ್ ಕರೆನ್ಸಿಯಲ್ಲಿ ಕನ್ವರ್ಟ್ ಮಾಡಿ ನೋಡಿದಾಗ ₹251.01 ಪ್ರತಿ ಗಂಟೆಗೆ ಸಿಕ್ಕುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದರೆ www.telusdigital.com ಅಂತ. ಇನ್ನು ಯಾರಿಗೆಲ್ಲ ಆದ್ಯತೆ ಸಿಕ್ಕುತ್ತೆ ಅಂದರೆ, ಇಂಗ್ಲೀಷು, ಹಿಂದಿ ಓದೋಕ್ಕೆ ಮತ್ತು ಬರೆಯೋಕ್ಕೆ ಗೊತ್ತಿರಬೇಕು. ಆಮೇಲೆ ಅವ್ರು ಸ್ಮಾರ್ಟ್ಫೋನ್ ಯೂಸ್ ಮಾಡಬೇಕು. ಅದರಲ್ಲಿ ಆ್ಯಂಡ್ರಾಯ್ಡ್ ಯೂಸ್ ಮಾಡೋರು ಆಪರೇಟಿಂಗ್ ಸಿಸ್ಟಮ್ V5 ಅಥವಾ ಅದಕ್ಕಿಂತ ಜಾಸ್ತಿ ಇರೋ ವರ್ಷನನ್ನು ಯೂಸ್ ಮಾಡಬೇಕು. ಐಫೋನ್ ಯೂಸ್ ಮಾಡೋರು iOS 14.0 ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಷನನ್ನು ಯೂಸ್ ಮಾಡಬೇಕಾಗುತ್ತೆ. ಆಮೇಲೆ ಇಂಟರ್ನೆಟ್ ವೈಫೈ ಸಂಪರ್ಕ ಇರಬೇಕು. ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪ್ ನಿಮ್ಮ ಸ್ವಂತದ್ದಾಗಿರಬೇಕು. ನಿಮ್ಮ ಪ್ರಾಥಮಿಕ ಇಮೇಲ್ ಖಾತೆಯಾಗಿ ಜಿಮೇಲ್ ಹೊಂದಿರಬೇಕು. ಅಂದರೆ ಕೆಲವರು ಈ yahoo.in ಆ ಥರ ಎಲ್ಲ ಯೂಸ್ ಮಾಡ್ತಾರಲ್ವ, ಇವರು ಜಿಮೇಲ್ ಇಟ್ಕೊಂಡಿರಬೇಕು ಅಂತ ಹೇಳಿದ್ದಾರೆ. ಈ ವ್ಯಾಪಾರ, ಮಾಧ್ಯಮ, ಕ್ರೀಡೆ, ಸುದ್ದಿ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ಇಟ್ಕೊಂಡಿರಬೇಕು. ಬ್ರೌಸರ್ಗಳನ್ನು, ಆಮೇಲೆ ಸ್ಮಾರ್ಟ್ಫೋನ್ ಅಪ್ಲಿಕೇಶನನ್ನು ಹೇಗೆ ನ್ಯಾವಿಗೇಷನ್ ಮಾಡಬೇಕು ಅನ್ನೋದೆಲ್ಲ ಅನುಭವ ಇರಬೇಕು. ಅಪ್ಲಿಕೇಶನ್ ಡೌನ್ಲೋಡ್ ಅವರೇನಾದರೂ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಹೇಳಿದಾಗ ಅದು ಡೌನ್ಲೋಡ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ. ಮೀಮ್, ವೈರಲ್ ಮತ್ತು ಟ್ರೆಂಡ್ ಸೇರಿದಂತೆ ವಿವಿಧ ಸಾಮಾಜಿಕ ಮಾಧ್ಯಮ ಇದ್ರ ಬಗ್ಗೆ ತಿಳುವಳಿಕೆ ಇರಬೇಕು. AI ಪ್ಲ್ಯಾಟ್ಫಾರ್ಮ್ಗೆ ಸಂಬಂಧಿಸಿದ ಯೋಜನೆ ಏನಾದರೂ ಕೊಟ್ಟರೆ ಅದನ್ನು ಮಾಡೋದಕ್ಕೆ ಆಸಕ್ತಿ ಇರಬೇಕು. ಇತರ ಅವಶ್ಯಗಳು ನೋಡುವಾಗ ನಿಮ್ಮ ಲ್ಯಾಪ್ಟಾಪಲ್ಲಿ ಇದು ಕ್ಯಾಮ್ರಾ ಇರಬೇಕು ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ಅದು 8 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಆಗಿರಬೇಕು.
ಆಮೇಲೆ ಸ್ಟೋರೇಜ್ 64 GB storage ಇರಬೇಕು, 4 GB RAM ಇರಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ರಾಯ್ಡ್ 10+ ವರ್ಷನ್ ಆಗಿರಬೇಕು ಅಂತ ಹೇಳಿದ್ದಾರೆ. ಈಗ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದರೆ, ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ನಿಮಗೆ ಡೀಟೇಲ್ಸ್ ಬೇಕಾದರೆ ವ್ಯೂ ಜಾಬ್ ಕೊಡಿ, ಇಲ್ಲಾಂದರೆ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಈಗಾಗಲೇ ಅದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿರೋದಾದರೆ ಇಮೇಲ್ ಅಡ್ರೆಸ್, ಪಾಸ್ವರ್ಡ್ ಹಾಕಿ "I am not a robot" ಅಂತ ಕೊಟ್ಟು ಲಾಗಿನ್ ಕೊಡ್ಬೋದು. ಇಲ್ಲಾಂದರೆ ಅಲ್ಲಿ ಟಾಪ್ ರೈಟಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಉಂಟಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನೀಗ ಹೊಸದಾಗಿ ಅಕೌಂಟ್ ಕ್ರಿಯೇಟ್ ಮಾಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕ್ರಿಯೇಟ್ ಅಕೌಂಟ್ ಕೊಟ್ಟಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಇಮೇಲ್, ಮೊಬೈಲ್ ಹಾಗೆ ನೆನಪಿರುವಂತಹ ಪಾಸ್ವರ್ಡ್ಗಳನ್ನು ಹಾಕಿ "I am not a robot" ಅಂತ ಕೊಟ್ಟು ಸಬ್ಮಿಟ್ ಅಂತ ಒತ್ತಿ. ಒತ್ತಿದಾಗ ಫೋನ್ ಅಥವಾ ಮೇಲ್ ಅಡ್ರೆಸ್ ಉಂಟಲ್ವಾ, ಅದಕ್ಕೆ OTP ಬಂದಿರುತ್ತೆ. ಆ OTPಯನ್ನು ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದಾಗ ನಿಮ್ಮ ಮೇಲ್ ವೆರಿಫೈ ಆಗಿದೆ ಅಂತ ಹೇಳಿ ಶೋ ಆಗುತ್ತೆ. ಆಮೇಲೆ "Please login to continue" ಅಂತ ಉಂಟಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಫಸ್ಟ್ ಓಪನ್ ಆಯ್ತಲ್ಲ, ಅದೇ ಥರ ಪೇಜ್ ಓಪನ್ ಆಗುತ್ತೆ. ಈಗ ನೀವು ಕೊಟ್ಟಂತಹ ಇಮೇಲ್ ID, ಆಮೇಲೆ ಪಾಸ್ವರ್ಡು, ಆಮೇಲೆ "I am not a robot" ಅಂತ ಹೇಳಿ ಪ್ರೆಸ್ ಮಾಡಿ ಲಾಗಿನ್ ಬಟನ್ ಒತ್ತಿ. ಲಾಗಿನ್ ಬಟನ್ ಒತ್ತಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಫಸ್ಟ್ ನೇಮ್, ಸ್ಟಾರ್ ಮಾರ್ಕ್ ಇರೋದೆಲ್ಲ ಕಂಪಲ್ಸರಿ ಇರುತ್ತೆ. Last name, phone number, country code select ಮಾಡೋಕ್ಕಿರುತ್ತೆ, date of birth, ಆಮೇಲೆ ನಿಮ್ಮದು ಎಜುಕೇಷನ್ ಎಷ್ಟಾಗಿದೆ ಅದನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಒತ್ತಿ. ನೆಕ್ಸ್ಟ್ ನಿಮ್ಮ ಅಡ್ರೆಸ್ ಲೈನ್ 1, ಅದಕ್ಕೆ ಸ್ಟಾರ್ ಇರೋದ್ರಿಂದ ಅದು ಫಿಲ್ ಮಾಡಲೇಬೇಕು. ಅಡ್ರೆಸ್ ಲೈನ್ 2ನ ಫಿಲ್ ಮಾಡಬೇಕಂತ ಇಲ್ಲ. ನಿಮ್ಮ ಕಂಟ್ರಿ ಸೆಲೆಕ್ಟ್ ಮಾಡಿ, ನಿಮ್ಮ ಸ್ಟೇಟ್ ಸೆಲೆಕ್ಟ್ ಮಾಡಿ, ನಿಮ್ಮ ಸಿಟಿ ಆಪ್ಷನ್ ಕೊಟ್ಟಿರ್ತಾರೆ ಅದರಲ್ಲಿ, ಅದನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ನಿಮ್ಮ ಕೋಡ್, ಪೋಸ್ಟಲ್ ಕೋಡನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅನ್ನುವ ಬಟನ್ ಕ್ಲಿಕ್ ಮಾಡಿ. ಈಗ ನಿಮ್ಮ ಪ್ರೈಮರಿ ಲ್ಯಾಂಗ್ವೇಜ್, ನಿಮಗೆ ಎಷ್ಟು ಯಾವ್ಯಾವ ಲ್ಯಾಂಗ್ವೇಜ್ ಬರುತ್ತಲ್ಲ ಅದನ್ನು ಸೆಲೆಕ್ಟ್ ಮಾಡೋಕ್ಕಿರುತ್ತೆ. ಅದರ ಫ್ಲೂಯೆನ್ಸಿ ಎಷ್ಟಿದೆ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಕೇಳಿರ್ತಾರೆ, ಅದನ್ನು ಸೆಲೆಕ್ಟ್ ಮಾಡಿ. ಎರಡಕ್ಕಿಂತ ಜಾಸ್ತಿ ಭಾಷೆ ಇದ್ದರೆ ಆ್ಯಡ್ ಲ್ಯಾಂಗ್ವೇಜ್ ಆ್ಯಂಡ್ ಫ್ಲೂಯೆನ್ಸಿ ಅಂತ ಹೇಳಿ ಕೊಡಿ. ನಿಮ್ಮ ಜೆಂಡರನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ ಅವ್ರದ್ದು ಸರ್ವಿಸ್ ಅಗ್ರಿಮೆಂಟ್ ಅಂತ ಹೇಳಿ ಪೇಜ್ ಓಪನ್ ಆಗುತ್ತೆ. ಇದನ್ನು ಓದೋದಾದ್ರೆ ಓದ್ಬೋದು. ಪ್ರಿವ್ಯೂ ಮತ್ತು ನೆಕ್ಸ್ಟ್ ಅನ್ನುವ ಎರಡು ಬಟನ್ ಇದಲ್ಲ, ಅದನ್ನು ಕ್ಲಿಕ್ ಮಾಡಿ ಓದೋದಾದ್ರೆ ಓದ್ಬೋದು. ಇಲ್ಲಾಂದರೆ ನಿಮ್ಮ ಮೌಸ್ ಅಥವಾ ಫೋನಲ್ಲಿ ಸ್ವಲ್ಪ ಸ್ಕ್ರೋಲ್ ಕೆಳಗೆ ಮಾಡಿದಾಗ ಅಲ್ಲಿ ಕೆಳಗೊಂದು ಬಟನ್ ಇದೆ ನೋಡಿ, "I have read and accept the service agreement" ಅಂತ ಉಂಟಲ್ಲ, ಆ ಬಾಕ್ಸನ್ನು ಟಿಕ್ ಮಾಡಿ ಅದ್ರ ಕೆಳಗಿರುವಂತಹ ನೆಕ್ಸ್ಟ್ ಬಟನ್ ಎಲ್ಲ ಕ್ಲಿಕ್ ಮಾಡಿ. ಆಗ ಹೀಗೆ ಬರುತ್ತೆ, ನಿಮ್ಮ ಪರ್ಸ್ನಲ್ ಡೀಟೇಲನ್ನು ಫಿಲ್ ಮಾಡಿದ್ದೀರಾ, ಅದು ಸಕ್ಸಸ್ಫುಲ್ ಆಗಿದೆ ಅಂತ ಹೇಳಿ. ಈಗ ಕೆಲವೊಂದು ಜಾಬ್ಗೆ ಸಂಬಂಧಪಟ್ಟ ಕ್ವಶನ್ಗಳಿದೆ, ಅದನ್ನು ಆನ್ಸರ್ ಮಾಡಿ ಅಂತ ಹೇಳ್ತಾರೆ. ಇದು ಎಕ್ಸಾಮ್ ಅಲ್ಲ, ನಿಮ್ಮ ಪರ್ಸ್ನಲ್ ಡೀಟೇಲು ಕೆಲವೊಂದು ಡೀಟೇಲ್ಗಳನ್ನು ಕೇಳ್ತಾರೆ, ಅದನ್ನು ಫಿಲ್ ಮಾಡಬೇಕಾಗುತ್ತೆ.
ನೀವು ಪ್ರೈವೇಟ್ ಮಿಷಿನ್, ಪಬ್ಲಿಕ್ ಮಿಷಿನ್ ಯಾವುದರಿಂದ ಲಾಗಿನ್ ಆಗ್ತಿದ್ದೀರಾ ಅಂತ ಕೇಳಿದ್ದಾರೆ. ನಿಮ್ಮ ಪರ್ಸ್ನಲ್ ಲ್ಯಾಪ್ಟಾಪ್ಗಳು ಅಥವಾ ಫೋನ್ ಇದ್ದರೆ ಪ್ರೈವೇಟ್ ಮಿಷಿನೇ ಬರೋದು, ಅದನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಅಲ್ಲಿ ರೈಟ್ ಸೈಡಲ್ಲಿ ಮೆಸೇಜ್ ಕಳಿಸೋ ರೀತಿ ಒಂಥರ ಗ್ರೀನ್ ಕಲರ್ ಇದೆಲ್ಲ ಕಾಣ್ತಿದಲ್ವ, ಅದನ್ನು ಒತ್ತಿ. ಅದನ್ನು ಒತ್ತಿದಾಗ I live in dash ಅಂತ ಬರುತ್ತೆ. ಅಲ್ಲಿ ಐ ಅನ್ನಂತ ಕೊಟ್ಟ ತಕ್ಷಣ ಅದೇ ಆಪ್ಷನ್ ಶೋ ಆಗುತ್ತೆ, ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಆಮೇಲೆ ಕೇಳ್ತಾ ಇದ್ದಾರೆ, ನೀವು ನಿಮ್ಮ ಇರುವಂಥ ಸ್ಥಳದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅಂತ. ಅಲ್ಲಿ ಮೂರೇ ಆಪ್ಷನ್ ಬರೋದು. ನಾನು 5ಕ್ಕಿಂತ ಜಾಸ್ತಿ ವರ್ಷ ಅಂತ ಕೊಟ್ಟಿದ್ದೇನೆ. ಆಮೇಲೆ ನೀವು ಟೇಲಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅಥವಾ ಇನ್ನೊಂದು ಕಂಪ್ನಿಯಲ್ಲಿ ಇದುವರೆಗೆ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ರೆ ಎಸ್ ಆದರೆ ಎಸ್ಸು, ಇಲ್ಲಾಂದರೆ ನೋ. ನೋ ಅಂತ ಕೊಟ್ಟು ಆ ಗ್ರೀನ್ ಮಾರ್ಕ್ ಇದೆಲ್ಲ ರೈಟ್ ಸೈಡಲ್ಲಿ ಡೌನಲ್ಲಿ, ಅದನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಟೇಲಸ್ ಕಡೆಯಿಂದ ಕಾಲ್ SMS ಬಂದರೆ ಅಕ್ಸೆಪ್ಟ್ ಮಾಡ್ತೀರಾ ಕೇಳಿದರೆ ಎಸ್ ಅಂತ ಕೊಡಿ. ನಿಮಗೆ 18 ವರ್ಷ ಆಗಿದೆ ಅಂತ ಕೇಳಿದರೆ ಆಗಿದ್ರೆ ಎಸ್ ಅಂತ ಕೊಡಿ. ಅಲ್ಲಿ ರೈಟ್ ಸೈಡಲ್ಲಿ ಗ್ರೀನ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಕೇಳ್ತಿದ್ದಾರೆ, ನಿಮಗೆ ಇಂಟರ್ನೆಟ್ ಇರುವಂಥ ಸ್ಮಾರ್ಟ್ಫೋನ್ ಇದೆಯಾ ಅಂತ. ಅದು ಸಾಧಾರಣ ಎಲ್ಲರ ಹತ್ರ ಇರುತ್ತೆ, ಎಸ್ ಅಂತ ಕೊಡಿ. ಇದಕ್ಕಿಲ್ಲ ಅಂದರೆ ಬೇಕೇ ಬೇಕಲ್ಲ. ಆಮೇಲೆ ನೀವು ವಾರದಲ್ಲಿ 20 ಗಂಟೆ ಕೆಲಸ ಮಾಡೋಕ್ಕೆ ತಯಾರಿದ್ದೀರಾ ಅಂತ ಕೇಳಿದ್ದಾರೆ, ಎಸ್ ಅಂತ ಕೊಡಿ. ನೆಕ್ಸ್ಟ್ ಆ ಬಟನನ್ನು ಕ್ಲಿಕ್ ಮಾಡಿ. ಈಗ ಮತ್ತೆ ಅದೇ ಕ್ವಶನನ್ನು ಕೇಳಿದ್ದಾರೆ, ಎಷ್ಟು ವರ್ಷದಿಂದ ನಿಮ್ಮದು ವಾಸ ಇದ್ದೀರಾ ನಿಮ್ಮ ಊರಲ್ಲಿ ಅಂತ ಹೇಳಿ. ಅಲ್ಲಿ 1 ವರ್ಷ ಅಥವಾ 1, 2 ವರ್ಷ ಆದರೆ 2, ಅಥವಾ ಜಾಸ್ತಿ ವರ್ಷ ಆದರೆ ಮೂರನೇ ಆಪ್ಷನ್ ಸೆಲೆಕ್ಟ್ ಮಾಡಿ. ನಿಮ್ಮ ಮಾತೃಭಾಷೆ ಯಾವುದಂತ ಕೇಳಿದ್ದಾರೆ. ಇದಿಷ್ಟರಲ್ಲೂ ನಮ್ಮ ಮಾತೃಭಾಷೆ ಇಲ್ಲದ್ರಿಂದ ಅದರ್ ಅಂತ ಕೊಟ್ಟಿದ್ದೇನೆ. ಇನ್ನೊಮ್ಮೆ ನಿಮಗೆ 18 ವರ್ಷ ಆಗಿದೆಯಾ ಅಂತ ಕೇಳಿದ್ದಾರೆ, ಎಸ್ ಆದರೆ ಎಸ್ ಕೊಡಿ. ಆಮೇಲೆ ಆ ರೈಟಲ್ಲಿರುವಂಥ ಗ್ರೀನ್ ಬಟನ್ ಸೆಲೆಕ್ಟ್ ಮಾಡಿ. ಏನು ಹೇಳಿದ್ದಾರೆ ಅಂದರೆ, ನಿಮಗೆ ಈ ಕಂಪನಿಗೆ ಆನ್ಬೋರ್ಡ್ ಮಾಡಿದ್ರಿಂದ ಕೆಲಸ ಸಿಕ್ಕಿದರೆ ನೀವು VPN proxy ಸರ್ವರ್ಗಳನ್ನು ಯೂಸ್ ಮಾಡಿದರೆ ಏನು ಮಾಡ್ತೀವಂದರೆ ನಿಮ್ಮ ಸೇವೆಗಳ ಒಪ್ಪಂದಗಳನ್ನು ನಾವು ಮುಕ್ತಾಯ ಮಾಡ್ತೀವಿ, ಇದಕ್ಕೆ ನೀವು ಒಪ್ತೀರಾ ಅಂತ ಕೇಳಿದ್ದಾರೆ. ಅದಕ್ಕೆ ಎಸ್ ಅಂತಲೇ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಏನು ಹೇಳಿದ್ದಾರೆ ಅಂದರೆ, ನೀವು ಕೆಲಸ ಮಾಡುವಾಗ ನಿಮಗೆ ಎಷ್ಟೇ ಕ್ಲೋಸ್ ಇದ್ರೂ ನಿಮ್ಮ ಕೆಲಸದ ವಿಚಾರವನ್ನು ನೀವು ಪರ್ಸ್ನಲ್ ಆಗಿ ಇಟ್ಕೊಳ್ಬೇಕು. ಅದು ಒಂದು ವೇಳೆ ಇಂಟರ್ವ್ಯೂನ ಪರೀಕ್ಷೆಯ ಟೈಮ್ ಇರ್ಬೋದು, ಅಥವಾ ನಿಮಗೆ ಸೆಲೆಕ್ಷನ್ ಆದಮೇಲೆ ಕೆಲಸ ಮಾಡುವಾಗಿರ್ಬೋದು. ನಿಮ್ಮ ಡೇಟಾಗಳನ್ನು ಇನ್ನೊಬ್ಬರ ಮಧ್ಯೆ ಹಂಚಬಾರ್ದು. ಹಂಚಿದ್ರೆ ಕಂಪನಿಯೊಂದಿಗೆ ನಿಮ್ಮ ಸೇವಾ ಒಪ್ಪಂದವನ್ನು ಮುಕ್ತಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಸ್ ಅಂತ ಕೊಡಿ. ಗ್ರೀನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಂಟರ್ನ್ಯಾಷನಲ್ ನಾವು ಕೊಟ್ಟಂತಹ ಡೀಟೇಲ್ಗಳನ್ನು ಮೇಲ್ವಿಚಾರಣೆ ಮಾಡ್ತದೆ. ಒಂದು ವೇಳೆ ನೀವು ಕೊಟ್ಟಿರುವಂಥ ಅರ್ಜಿಯಲ್ಲಿ ಏನಾದ್ರು ತಪ್ಪು ಇನ್ಫಾರ್ಮೇಷನ್ ಕೊಟ್ಟಿದ್ರೆ ನಾವು ಅದನ್ನು ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಸ್ ಅಂತ ಕೊಡಿ. ಆಮೇಲೆ ಅವ್ರದ್ದು ಒಂದು ಡಾಕ್ಯುಮೆಂಟ್ ಬರುತ್ತೆ, ಅದು ನೋಡೋದಾದ್ರೆ ನೋಡ್ಬೋದು, ಇಲ್ಲ ಕೆಳಗೆ ಸ್ಕ್ರೋಲ್ ಮಾಡಿ ಎಸ್ ಅಂತ ಕೊಟ್ಟು ನೆಕ್ಸ್ಟ್ ಆ ಗ್ರೀನ್ ಬಟನನ್ನು ಕ್ಲಿಕ್ ಮಾಡಿ. ಇದೇನು ಹೇಳ್ತದಂದರೆ, ಈ ಪಾತ್ರದಲ್ಲಿ ಕೆಲವು ಸೂಕ್ಷ್ಮ ಕೆಲಸ, ಆಮೇಲೆ ಅಸಮಾಧಾನಗೊಳ್ಳುವ ವಿಷಯಗಳನ್ನು ಹೊಂದಿರ್ತದೆ. ಈ ಥರ ಏನಕ್ಕಿರುತ್ತಂದರೆ ಇಂಟರ್ನೆಟ್ ಸುರಕ್ಷತೆಯನ್ನು ಹೆಚ್ಚಿಸುವುದು, ಆಮೇಲೆ ಈ ಫ್ರಾಡ್ ಎಲ್ಲ ಆಗುತ್ತಲ್ಲ ಅದನ್ನೆಲ್ಲ ತಪ್ಸೋಕ್ಕೋಸ್ಕರ ಕೆಲವು ಸ್ಟ್ರಿಕ್ಟ್ನೆಸ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಇದು ಈ ಥರ ಫಾಲೋ ಮಾಡ್ಕೊಂಡ್ಬಿಟ್ಟು ಟಾಸ್ಕನ್ನು ಫೇಸ್ ಮಾಡೋದಾದರೆ ಮಾತ್ರ ಈ ಕೆಲಸಕ್ಕೆ ಸೇರಿ ಅಂತ ಹೇಳಿದ್ದಾರೆ. ಎಸ್ ಅಥವಾ ಎಸ್, ಇಲ್ಲಾಂದರೆ ನೋ. ಅವ್ರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ನ ಒಂದು ಪೇಜ್ ಓಪನ್ ಆಗಿದೆ. ಅದನ್ನು ಓದೋದಾದ್ರೆ ಓದ್ಬೋದು, ಇಲ್ಲಾಂದರೆ ಸ್ಕ್ರಾಲ್ ಮಾಡಿ ಎಸ್ ಅಂತ ಸೆಲೆಕ್ಟ್ ಮಾಡಿ. ಈ ಆಪ್ಷನ್ ಏನು ಹೇಳಿದೆ ಅಂದರೆ, ನೀವು ಸ್ವಯಂ ಉದ್ಯೋಗಕ್ಕೆ ಕೆಲಸ ಮಾಡಲು, ಸ್ವತಂತ್ರ ಗುತ್ತಿಗೆದಾರರಾಗಿ ಕೆಲಸ ಮಾಡಲು, ಅಂದರೆ ವರ್ಕ್ ಫ್ರಮ್ ಹೋಮ್ ನೀವು ಸೆಲ್ಫ್ ಅಲ್ಲವ ಮಾಡೋದು, ಅದಕ್ಕೆ ಹೇಳಿದ್ದಾರೆ. ಅದನ್ನು ನೀವು ಒಪ್ಕೊಳ್ತೀರಾ ಅಂತ ಎಸ್ ಅಂತ ಕೊಡಿ. ಈ ಪೇಮೆಂಟ್ ಮೆಥಡನ್ನು ಒಂದು ಟಾಸ್ಕಿಗೆ ಪೇಮೆಂಟ್ ಆಗೋದು ಅಂತ ಹೇಳಿ ಒಪ್ಕೊಳ್ತೀರಾ ಅಂತ ಕೇಳಿದ್ದಾರೆ. ಒಪ್ಕೊಳ್ತೀರಾದರೆ ಒಪ್ಕೊಳ್ತೀರಿ, ಎಸ್ ಅಂತ ಕೊಡಿ. ಇದಕ್ಕೆ ನಿಮ್ಮ ಬ್ಯಾಂಕ್ ಅಕೌಂಟ್ ಸಿಂಗಲ್ ಅಕೌಂಟ್ ಆಗಿರ್ಬೇಕು, ನಿಮ್ಮ ಹೆಸರಲ್ಲೇ ಇರಬೇಕು, ಇನ್ನೊಬ್ಬರ ಹೆಸರಲ್ಲಿ ಕೊಡೋದು ನಿಷೇಧ ಮಾಡಲಾಗಿದೆ. ಇದನ್ನು ನೀವು ಒಪ್ಕೊಳ್ತೀರ ಅಂತ ಕೇಳಿದರೆ ಎಸ್ ಅಂತ ಕೊಡಿ. ನೀವು ಇಷ್ಟು ಡೀಟೇಲನ್ನು ಫಿಲ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. "Thank you for applying for the role. We will revert to you shortly" ಅಂತ ಓಕೆ ಅಂತ ಕೊಡಿ. ಅಲ್ಲಿಗೆ ನಿಮ್ಮ ಫಾರ್ಮ್ ಸಬ್ಮಿಟ್ ಆಗುತ್ತೆ. ಅವರು ಶಾರ್ಟ್ ಲಿಸ್ಟ್ ಮಾಡಿಬಿಟ್ಟು ನಿಮ್ಮ ಮೇಲಿಗೆ ಅಥವಾ ನಿಮ್ಮ ಫೋನಿಗೆ ಕರೆ ಮಾಡ್ತಾರೆ. ಡಿಸ್ಕ್ರಿಪ್ಷನಲ್ಲಿ ಅಪ್ಲೈ ಮಾಡುವಂತಹ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಏನಾದರೂ ಅಪ್ಲೈ ಮಾಡೋದ್ರಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮೂಲಕ ಕೂಡ ತಿಳಿಸ್ಬೋದು. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.